ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಪ್ರಾರ್ಥನೆಯ ನಂತರ ಮೌನ ಧ್ಯಾನ ಮಾಡ್ತೀರ. ಸಾಮಾನ್ಯವಾಗಿ ಎಲ್ಲ ಪದ್ಧತಿಗಳಲ್ಲಿಯೂ ಕೂಡ ಮೌನಕ್ಕೆ ಬಹಳ ಸ್ಥಾನ ಕೊಟ್ಟಿದ್ದಾರೆ. ಧ್ಯಾನ ರೂಢಿ ಆಗಬೇಕಾದ್ರೆ ಮಾತು ಮೌನ ಆಗಬೇಕು. ಬಹಳ ಜನರ ಪ್ರಶ್ನೆ ಏನು ಅಂದ್ರೆ, ಧ್ಯಾನ ಮಾಡೋದು ಹೆಂಗೆ, ಧ್ಯಾನ ಮಾಡೋದು ಹೆಂಗೆ? ಧ್ಯಾನ ಮಾಡೋದಲ್ಲ, ಧ್ಯಾನ ಆಗಬೇಕು. ಬಹಳ ಜನರು ಧ್ಯಾನ ಮಾಡುವ ರೀತಿಯನ್ನ ಒಂದು ಸಣ್ಣ ನಿದ್ದೆ ತೆಗೆಯೋದು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಕೆಲವ್ರಿಗೆ ತೂಕಡಿಕೆ ಬರ್ತಿರುತ್ತೆ, ಅದನ್ನೇ ಧ್ಯಾನ ಅನ್ಕೊಂಡ್ಬಿಡ್ತಾರೆ. ಇನ್ನು ಕೆಲವ್ರಿಗೆ ತೂಕಡಿಕೆನೂ ಬರಲ್ಲ ಅವರಿಗೆ. ನಾನೊಬ್ಬ ವ್ಯಕ್ತಿ ನೋಡಿದ್ದೆ, ಅವನ್ ಧ್ಯಾನಕ್ಕೆ ಕೂತ ಅಂತಂದ್ರೆ ಉಸಿರಾಟ ಮಾಡೋದು ಕಷ್ಟ, ಅಷ್ಟು ಶಾಂತವಾಗಿ ಕೂಡ್ತಿದ್ದ. ಧ್ಯಾನದಿಂದ ಎದ್ದ ಮೇಲೆ ಅವನು ನಿದ್ದೆ ಮಾಡಿದ್ದಕ್ಕಿಂತ ಏನ್ ಬೇರೆ ಇರ್ತಿರ್ಲಿಲ್ಲ. ಮೈ ಮುರಿಯೋದು ಮತ್ತು ಅವನಲ್ಲಿ ವಿಶೇಷವಾದ ಬದಲಾವಣೆಗಳೇನು ಕಾಣ್ತಿರ್ಲಿಲ್ಲ. ಅವನು ಆ ಸುತ್ತಮುತ್ತ ಪ್ರಸಿದ್ಧಿ ಆಗ್ಬಿಟ್ಟಿದ್ದ, ಧ್ಯಾನ ಮಾಡ್ತಾನೆ, ಧ್ಯಾನ ಮಾಡ್ತಾನೆ, ಧ್ಯಾನ ಮಾಡ್ತಾನೆ ಅಂತೇಳಿ. ಅವನ ಜೀವನದಲ್ಲಿ ಏನು ಅಂತಹ ಪರಿವರ್ತನೆಗಳಾಗ್ಲಿ ಅಥವಾ ವಿಶೇಷವಾದಂತಹ ಕಾರ್ಯಗಳಾಗ್ಲಿ ಅವನಿಂದ ಏನೂ ಜರುಗಲಿಲ್ಲ. ಧ್ಯಾನ ಅಂತಂದ್ರೆ ಅದೊಂದು ಹೂ ಇದ್ದ ಹಾಗೆ. ಹೂವು ಯಾರು ಮಾಡೋದಿಲ್ಲ, ತನ್ನಿಂದ ತಾನೇ ಆಗ್ತದದು. ಆದ್ರೆ ನಾವು ಮಾಡ್ಬೇಕಾದ್ದೇನಪ್ಪಾ ಅಂತಂದ್ರೆ, ಹೂವಿಗೆ ಬೆಳೆಯೋದಕ್ಕೆ ಒಂದು ಒಳ್ಳೆ ಪರಿಸರ ನಿರ್ಮಾಣ ಮಾಡ್ಬೇಕಾಗತ್ತೆ. ಬೀಜ ಅಥವಾ ಗಿಡ ಹಾಕಬೇಕು, ಅದಕ್ಕೆ ಬೇಕಾದಂತಹ ನೀರು, ಗೊಬ್ಬರ, ಸೂರ್ಯನ ಕಿರಣಗಳು ಸಿಗಬೇಕು. ಅದನ್ನು ಸಂರಕ್ಷಣೆ ಮಾಡಬೇಕು ಗಿಡವನ್ನ. ಆಮೇಲೆ ಹೂವು ತನ್ನಿಂತಾನೇ ಆಗ್ತದೆ. ನಾವು ಕೂಡ, ನಾವು ನೀವೆಲ್ಲ ತನ್ನಿಂತಾನೇ ಆದವರೇ, ನಮಗೆ ಗೊತ್ತಿಲ್ಲ ಅಷ್ಟೇ. ಅದು ತಾಯಿಯ ಗರ್ಭದಲ್ಲಿ ನಮ್ಮನ್ನು ಯಾರು ಮಾಡಲಿಲ್ಲ, ತನ್ನಿಂತಾನೇ ರಚನೆ ಆದ್ವಿ. ಎಷ್ಟು ವೈವಿಧ್ಯ ಆಯಿತು ನೋಡಿ. ಒಂದರ ಹಾಗೆ ಒಂದಿಲ್ಲ, ಒಂದು ಮುಖದ ಹಾಗೆ ಒಂದು ಮುಖ ಇಲ್ಲ. ಮುಖದಲ್ಲಿ ಇನ್ನೂ ಸ್ವಲ್ಪ ಹೋಲಿಕೆ ಬರಬಹುದು, ಹೆಬ್ಬಟ್ಟಿನ ಚಿಹ್ನೆಗಳು ಪ್ರತಿಯೊಬ್ಬರದು ಬೇರೆನೆ. ಯಾರು ಮಾಡೋದು ಇದನ್ನ? ಪರಮಾತ್ಮನ ನಿಯಮದಲ್ಲಿ ತನ್ನಿಂತಾನೇ ಆಗ್ತಾ ಇದೆ. ನಕ್ಷತ್ರಗಳು ತಮ್ಮಿಂದ ತಾವೇ ಆಗಿದ್ದಾವೆ, ಗ್ರಹಗಳು ತಮ್ಮಿಂದ ತಾವೇ ಆಗಿದ್ದಾವೆ, ಉಪಗ್ರಹಗಳು, ಇತರೆ ಕಾಯಗಳು, ಆಕಾಶ ಕಾಯಗಳು. ಮನುಷ್ಯ ಏನು ಮಾಡೋಕ್ಕಾಗಲ್ಲ. ಇರೋದನ್ನ ಸ್ವಲ್ಪ ಹಾಗೆ ಹೀಗೆ ಮಾಡಿಕೊಂಡು ತನಗೆ ಅನುಕೂಲಕರವಾಗಿ ಮಾಡ್ಕೊಂತ ಇದ್ದೀನಿ ಅಂತ ಭಾವಿಸ್ಬೋದು, ಅಷ್ಟೆ ಭಾವಿಸ್ಬೋದು. ಆದರೆ ಪ್ರಕೃತಿ ತನ್ನಿಂತಾನೇ ಆಗ್ತಾ ಇದೆ, ತನ್ನಿಂತಾನೇ ಮಾಡ್ತಾ ಇದೆ. ಹಾಗೆ ಧ್ಯಾನವೂ ಕೂಡ ಅಷ್ಟೆ. ಹಾಗಾದ್ರೆ ಧ್ಯಾನಕ್ಕೆ ಪೂರಕವಾದ ವಾತಾವರಣ ಏನು? ಧ್ಯಾನಕ್ಕೆ ಪೂರಕವಾದ ವಾತಾವರಣ ಮೊದಲು ಆರೋಗ್ಯ. ಆರೋಗ್ಯ ಚೆನ್ನಾಗಿರ್ಬೇಕು. ದೈಹಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ ಆರೋಗ್ಯ ಚೆನ್ನಾಗಿ ಇಟ್ಕೊಂಡ್ಬಿಟ್ರೆ, ನಾಲ್ಕು ರೀತಿಯ ಆರೋಗ್ಯ ಪಡ್ಕೊಂಡ್ಬಿಟ್ರೆ ಅಲ್ಲಿ ಧ್ಯಾನ ತನ್ನಿಂತಾನೇ ಆಗ್ತಾ ಇರುತ್ತೆ. ಮತ್ತೆ ಕೂತಾಗ್ಲೇ ಧ್ಯಾನ ಏರ್ಪಡಬೇಕು ಅಂತ ಏನಿಲ್ಲ, ಕೂತಾಗ್ಲೇ ಧ್ಯಾನ ಏರ್ಪಡಬೇಕು ಅಂತಿಲ್ಲ. ನೀವು ಕೆಲವರಿಗೆ ವಾಕಿಂಗ್ ಮಾಡುವಾಗಲೂ ಧ್ಯಾನದ ಅನುಭವ ಆಗ್ತದೆ, ಪುಸ್ತಕ ಓದುವಾಗ ಧ್ಯಾನದ ಅನುಭವ ಆಗ್ತದೆ, ಏನಾದ್ರೂ ಕೆಲಸ ಮಾಡುವಾಗ ಧ್ಯಾನದ ಅನುಭವ ಆಗ್ತದೆ, ಬಾಯಿಂದ ಪ್ರಾರ್ಥನೆ ಹೇಳುವಾಗಲೂ, ತುಂಬಾ ಇಷ್ಟವಾದ ಭೋಜನ ಸವಿಯುವಾಗಲೂ ಅದು ಧ್ಯಾನದ ಅನುಭವನೇ ಆಗ್ಬಹುದು. ಅದು ಧ್ಯಾನ ಆದ ಹಾಗೆ. ಆದರೆ ಒಂದು ನಿರ್ದಿಷ್ಟ ಸಮಯದಲ್ಲಿ ಧ್ಯಾನಕ್ಕೆ ಕೂರೋದು ಬಹಳ ಒಳ್ಳೆಯದು. ಧ್ಯಾನ ಆಗತ್ತೆ ಅಂತ ಹೇಳಿ ಬಿಟ್ಬಿಡಬಾರ್ದು. ಒಂದು ನಿರ್ದಿಷ್ಟ ಸಮಯವನ್ನು ಇಟ್ಕೊಂಡು ನಾವು ಧ್ಯಾನವನ್ನ ಅಭ್ಯಾಸ ಮಾಡಬಹುದು, ಅಥವಾ ಧ್ಯಾನಕ್ಕೆ ಯೋಗ್ಯವಾದ ವಾತಾವರಣವನ್ನ ನಾವು ಕಲ್ಪಿಸ್ಕೊಳ್ಬಹುದು. ಆದರೆ ಒಳಗಡೆಯಿಂದ ಧ್ಯಾನ ಅರಳತ್ತೆ. ಆ ಧ್ಯಾನದ ಸುವಾಸನೆ ಇದೆಯಲ್ಲ, ಧ್ಯಾನದ ಪರಿಮಳ, ಅದು ಈ ಹೊರಗಿನ ಮೂಗಿಗೆ ಹತ್ತುವಂತಹದ್ದಲ್ಲ.
ಅದಕ್ಕೆ ಒಬ್ರು ಹಾಡು ಬರೆದಿದ್ದಾರೆ, ಹೂವಿಲ್ಲದ ಕಂಪು ಅಂತ ಹೇಳಿ ಒಂದು ಹಾಡು ಬರುತ್ತೆ. ಹನ್ನೆರಡನೇ ಶತಮಾನದಲ್ಲಿ ರಚನೆ ರಚನೆ ಆಗಿರಬಹುದು ಅದು. ಅದರಲ್ಲಿ ನಾಲಗೆ ಇಲ್ಲದ ರುಚಿ, ಹಾಲಿಲ್ಲದ ತುಪ್ಪ, ಈ ರೀತಿ ಹೋಲಿಕೆ ಕೊಟ್ಕೊಂತ ಕೊಟ್ಕೊಂತ ಹೋಗ್ತಾರೆ. ಮನಸ್ಸು ಇಲ್ಲದ ಸುಖ, ಮನ ಒಲಿದು ಮನ ಒಳಿದು ನೆರೆವ ಸುಖ, ಮನ ಅಳಿಬೇಕು, ಅದು ಧ್ಯಾನದ ಸುಖ. ಅದಕ್ಕೆ ಪತಂಜಲಿಗಳು ಏಳು ಮೆಟ್ಟಿಲುಗಳನ್ನ ಹಾಕಿಕೊಟ್ಟಿದ್ದಾರೆ. ಕೊನೆ ಮೆಟ್ಟಿಲು ಸಮಾಧಿ ಅಂತ ಹೇಳ್ತಾರೆ. ಧ್ಯಾನದ ಅಂತಿಮ ಹಂತ, ಅಂತಿಮ ಗುರಿ ಸಮಾಧಿ. ಮತ್ತು ಆ ಸಮಾಧಿನಲ್ಲೂ ಕೂಡ ಎರಡು ಪ್ರಕಾರದ ಸಮಾಧಿಗಳನ್ನ ಅವ್ರು ಹೇಳ್ತಾರೆ. ಸವಿಕಲ್ಪ ಸಮಾಧಿ, ನಿರ್ವಿಕಲ್ಪ ಸಮಾಧಿ. ಸವಿಕಲ್ಪ ಸಮಾಧಿಯಲ್ಲಿ ಸ್ವಲ್ಪ ಎಚ್ಚರ ಇರ್ತದೆ, ಅಂದ್ರೆ ಓದೋದು, ಬರೆಯೋದು, ಕೆಲಸ ಮಾಡ್ತಕ್ಕಂತಹದ್ದು. ಕೆಮ್ಮಂದ್ರೆ ಆಚೆ ಹೋಗಿ ಅದು ಅದು ಕೂಡ ರೆಕಾರ್ಡ್ ಆಗುತ್ತೆ. ಆದ್ರಿಂದ ನಾವಿಲ್ಲಿ ತಿಳ್ಕೋಬೇಕು, ಈ ನಿರ್ವಿಕಲ್ಪ ಸಮಾಧಿ ಅಂತ ಏನಿದೆ ಅದು ಸಂಪೂರ್ಣವಾಗಿ ಮಾನವತ್ವ ಸಾಧಿಸಿರುವಂತಹ ದೈವತ್ವ ಅಂತಾನೆ ಹೇಳ್ಬೇಕು ಅದನ್ನ. ನಿರ್ವಿಕಲ್ಪ ಸಮಾಧಿ, ಲಿಂಗಾಂಗ ಸಾಮರಸ್ಯ, ನಿರ್ವಾಣ, ಮೋಕ್ಷ, ಇದೆಲ್ಲ ಏನಿದೆಯಲ್ಲ ಇದು ಪರಮಾತ್ಮ ಕರುಣಿಸಿದ್ದು ಅಂತ ಅಂತಾರೆ ನಿಜ. ಎಲ್ಲ ಗುರುಗಳು, ಸಾಧಕರು, ಸಿದ್ಧರು ಅವರೆಲ್ಲ ತಮ್ಮ ಮೇಲೆ ತಾವು ಯಾರು ಹಾಕ್ಕೊಳ್ಳೋದಿಲ್ಲ. ಆದರೆ ನನ್ನ ಅನುಭವದಲ್ಲಿ ಹೇಳಬೇಕಾದ್ರೆ ಇದು ಪರಮಾತ್ಮನಿಂದ ಕೊಡಲ್ಪಟ್ಟ ಕೊಡುಗೆ ಅಲ್ಲ. ಮನುಷ್ಯ ತನ್ನ ಪ್ರಯತ್ನದಿಂದ ಮತ್ತು ತನ್ನ ತ್ಯಾಗದಿಂದ, ತನ್ನ ಸಾಧನೆಯಿಂದ ಗಳಿಸಿಕೊಂಡಂತಹ ಸಿದ್ಧಿ ಅದು. ನಮ್ಮ ಪೂರ್ವಜನ್ಮದ ಪುಣ್ಯದಿಂದ ಏನ್ ಬೇಕಾದರೂ ಬರಬಹುದು. ಸಾಹುಕಾರ ಶ್ರೀಮಂತ ಆಗಬಹುದು, ದೊಡ್ಡ ಅಧಿಕಾರಿ ಆಗಬಹುದು, ಕಡೆಗೆ ಪ್ರಧಾನಮಂತ್ರಿ ಆಗ್ಬೋದು ಆಗ್ಬಿಡ್ಬಹುದು, ರಾಷ್ಟ್ರಪತಿ ಆಗಬಹುದು. ಆದರೆ ನೀವು ಧ್ಯಾನ ಮತ್ತು ಸಮಾಧಿ ಸ್ಥಿತಿಗಳನ್ನು ಪಡಿಬೇಕಾದ್ರೆ ಅದು ನೀವು ಪ್ರಯತ್ನ ಮಾಡಿ ನಿರಂತರ ಸಾಧನೆಯಿಂದ ಬರುವಂತಹದ್ದೇ ಹೊರತು ಯಾರು ಅನುಗ್ರಹ ಮಾಡಿ ಕೊಡೋದು ಅಂತ ನನಗನ್ಸಲ್ಲ. ಆದರೆ ಪ್ರತಿಯೊಬ್ಬ ಸಮಾಧಸ್ಥ ಸಮಾಧಿಸ್ಥ ಜೀವಿಯೂ ಕೂಡ ಅದು ಗುರುವಿನ ಅನುಗ್ರಹ, ಗುರುವಿನ ಅನುಗ್ರಹ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಅವನಿಗೆ ಅಲ್ಲಿ ತಾನು ಅಂತಕ್ಕಂಥದ್ದು ಇರೋದೇ ಇಲ್ಲ, ಅಹಂಕಾರ ಅಂತಕ್ಕಂಥದ್ದು ಇರೋದೇ ಇಲ್ಲ. ಆದರೆ ಆ ಧ್ಯಾನ ಮತ್ತು ಸಮಾಧಿ ಹಂತಗಳು ಯಾರಿಗೂ ಸುಲಭವಾಗಿ ಸಿಕ್ಕಿಲ್ಲ, ಸುಲಭವಾಗಿ ಸಿಗುವುದೂ ಅಲ್ಲ. ಆದ್ರಿಂದ ಈ ನಿಮ್ಮ ನಮ್ಮ ಏನು ಪ್ರಯತ್ನ ಇದೆಯಲ್ಲ, ಉಪವಾಸ, ಜಲಚಿಕಿತ್ಸೆ, ಪ್ರಾರ್ಥನೆ, ಯೋಗ, ಇವೆಲ್ಲವೂ ಕೂಡ ಸಮಾಧಿಯ ಕಡೆಗೆ, ಧ್ಯಾನದಿಂದ ಸಮಾಧಿಯ ಕಡೆಗೆ ನಡೆಯುವ ಪ್ರಯತ್ನ ಅಥವಾ ಲಿಂಗ ಅಂಗ ಸಾಮರಸ್ಯದ ಕಡೆಗೆ ನಡೆಯುವ ಪ್ರಯತ್ನ. ಅದು ನಿರಂತರವಾಗಿ ನಡಿಬೇಕು, ಸದಾಕಾಲ ನಡೀತಾ ಇರಬೇಕು. ಯಾವತ್ತೋ ಒಂದ್ ದಿವಸ ತಪ್ಪಲಿ, ಆದರೆ ಅದನ್ನು ನಿಲ್ಲಿಸಬಾರ್ದು. ಹಾಗೆ ನೀವೆಲ್ಲರೂ ಕೂಡ ಅಷ್ಟೇ, ಬೆಳಿಗ್ಗೆ ಐದು ಗಂಟೆಗೆ ಎದ್ದೇಳೋದು, ಆಮೇಲಿಂದ ಏನು ನೀವಿಲ್ಲಿ ಪರಿಕ್ರಮ ಹಾಕೊಂಡಿರ್ತೀರಿ, ವಾಕಿಂಗ್ ಇರ್ಬೋದು, ಯೋಗ ಇರಬಹುದು, ಆಹಾರ ಪದ್ಧತಿ ಕಲ್ತ್ಕೊಂತೀರ ಇಲ್ಲಿ, ಇವೆಲ್ಲವನ್ನು ನಿರಂತರವಾಗಿ ಸಾಧಿಸ್ಕೊಳ್ತಾ ಹೋಗ್ಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.